ॐ नारसिंहाय विद्महे वज्रनखाय धीमहि तन्नो नृसिंह प्रचोदयात्। श्रीलक्ष्मीनारसिंहाय नमः।
Surat Naagu Kannada YouTube ಚಾನಲ್ಗೆ ಎಲ್ಲರಿಗೂ ಹೃದಯಪೂರ್ವಕವಾಗಿ ಸ್ವಾಗತ. ಇವತ್ತು ಸ್ಪೆಷಲ್ ಆಗಿ ಕಾರವಾರ ಡಿಸ್ಟಿಕ್ ಕಲೆಕ್ಷನ್ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಕಾರವಾರ, ಅಂಕೋಳ, ಕುಮಟಾ, ಹೊನ್ನಾವರ್, ಭಟ್ಕಳ್, ಸಿರ್ಸಿ, ಮುಂದ್ಗಡ್, ಹಳಿಯಾಲ್, ಜೋಯಿಡಾ, ದಾಂಡೇಲಿ ತಾಲೂಕುಗಳು ಇರುವ ಕಾರವಾರ ಡಿಸ್ಟಿಕ್ಕಿಗೆ ಸಂಬಂಧಪಟ್ಟಿರುವ ಟ್ರೆಡಿಷ್ನಲ್ ಆ್ಯಂಡ್ ಕಲ್ಚರ್ ಕಲೆಕ್ಷನ್ಸ್ ಇವೆಲ್ಲ ಕೂಡ ಇವು. ಮತ್ತು ಸೂರತದಲ್ಲಿ ಸೌತ್ ಇಂಡಿಯನ್ ಕಲೆಕ್ಷನ್ಗೆ ಅತಿ ದೊಡ್ಡ ಮ್ಯಾನುಫ್ಯಾಕ್ಚರರ್ ಆಗಿರುವ Alok Alok textile hub factory outlet ಕಡೆಯಿಂದ ನೀವು ನೋಡ್ತಾ ಇರುವ ಈ ಕಲೆಕ್ಷನ್ ಎಲ್ಲ ಕೂಡ ಪ್ರಿಂಟೆಡ್ ಸ್ಯಾರೀಸ್ ಕಲೆಕ್ಷನ್. ಬರೀ ಏಯ್ಟಿ ಫೈವ್ ರುಪೀಸ್ದಿಂದ ಸ್ಟಾರ್ಟ್ ಆಗುತ್ತೆ. ನಾಲ್ಕುನೂರು ರೂಪಾಯಿ ಮಧ್ಯದಲ್ಲಿರುವ ಕಲೆಕ್ಷನ್ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಇದ್ದೀವಿ. ಕಲರ್ ಗ್ಯಾರಂಟಿ ಇರುತ್ತೆ. ಏಯ್ಟಿ ಫೈವ್ ರುಪೀಸ್ ಅಂತಂದರೆ ಕಮ್ಮಿ ರೇಟೆಲ್ಲ, ಚೀಪ್ ಕ್ವಾಲಿಟಿ ಇರುತ್ತೆ ಅಂತ ಡೌಟ್ ಬೇಡ. ಏಯ್ಟಿ ಫೈವ್ ರುಪೀಸ್ ಇದ್ದರೆ ಕೂಡ ವಿತ್ ಬ್ಲೌಸು ಇರುತ್ತೆ, ಪಲ್ಲು ಇರುತ್ತೆ, ಸಿಕ್ಸ್ ತರ್ಟಿ ಕಟ್ಟು ಇರುತ್ತೆ. ಇವೆಲ್ಲ ಕೂಡ ಪ್ರಿಂಟೆಡ್ ಸ್ಯಾರೀಸ್ ಕಲೆಕ್ಷನ್. ತುಂಬ ಡಿಸೈನ್ ಅವೈಲೇಬಲ್ ಇದೆ, ಬಟ್ ಕೆಲವೊಂದು ಡಿಸೈನ್ಸ್ ಮಾತ್ರ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಜಾಸ್ತಿ ಕಲೆಕ್ಷನ್ಗಾಗಿ ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ. ಇದು ನನ್ನ ಹೆಸರು ನಾಗರಾಜ ಅಂತ. ನಮ್ಮ ಚಾನಲ್ ಸೂರತ್ ಕಡೆದಿಂದ. ನಮ್ಮ ಚಾನಲ್ದಲ್ಲಿ ಬರೋ ಪ್ರತಿಯೊಂದು ವಿಡಿಯೋ ಕೂಡ Surat factory outlet, wholesale shops, manufacturing companies videos ಮಾತ್ರನೇ ಬರುತ್ತೆ. ರಿಟೇಲ್ಗಾಗಿ ರಿಟೇಲ್ ಶಾಪ್ಸ್ ಯಾವುದೂ ಕೂಡ ಬರೋಲ್ಲ. ಡೈರೆಕ್ಟ್ ನೇರಾಗಿ ನೇರವಾಗಿ surat Naagu Kannada YouTube channel ನೋಡಿ ನೀವು ನೇರವಾಗಿ ಸೂರತದಲ್ಲಿರುವ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ದಿಂದ ನೀವು ಪರ್ಚೇಸ್ ಮಾಡ್ಬೋದು. ಈಗ ನೋಡಿರುವ ಕಲೆಕ್ಷನ್ದಲ್ಲಿ ಜಾರ್ಜೆಟ್ ಬಟ್ಟೆ, ಆರ್ಗನ್ಜಾ ಹೋಗಿದೆ, ಶಿಫಾನ್ ಹೋಗಿದೆ, ಸಿಮ್ಮರ್ ಶಿಫಾನ್ ಹೋಗಿದೆ, ಜೊಮ್ಯಾಟೊ ಹೋಗಿದೆ, ರಿಮ್ಜಿಮ್ ಹೋಗಿದೆ. ಎಲ್ಲ ಬಟ್ಟೆ ಇಲ್ಲಿ ಅವೈಲೇಬಲ್ ಇರುತ್ತೆ. ನೋಡಿ, ಇದು ಬ್ಲೌಸ್ ಖಂಡಿತ ಸಿಕ್ಸ್ ತರ್ಟಿ ಬಂದೇ ಬರುತ್ತೆ. ಇವೆಲ್ಲ ಪ್ರಿಂಟೆಡ್ ಸ್ಯಾರೀಸ್ ಕಲೆಕ್ಷನ್. ಇನ್ನು ನ್ಯೂ ಇಯರ್, ಕ್ರಿಸ್ಮಸ್ಸು, ಪೊಂಗಲ್, ಸಂಕ್ರಾಂತಿ ಹಬ್ಬ ಬರ್ತಾ ಇದೆ. ಆ ಸಂದರ್ಭದಲ್ಲಿ ನಾವು ಇವತ್ತು ಕಾರವಾರ ಡಿಸ್ಟಿಕ್ಕಿಗೆ ಸಂಬಂಧಪಟ್ಟಿರುವ ಸೂಪರ್ ಡೂಪರ್ ಕಲೆಕ್ಷನ್ ಈ ವಿಡಿಯೋದಲ್ಲಿ ನೋಡಕತ್ತಿದ್ದೀವಿ. ಬೇರೆ ಡಿಸ್ಟಿಕ್ಕಿಗೂ ಕೂಡ ಥ್ರೂಔಟ್ ಸೌತ್ ಇಂಡಿಯಾಗೂ ಇವೆಲ್ಲ ಸೂಟಬಲ್, ಬಟ್ ಜಾಸ್ತಿ ಜನ ಕಾರವಾರ ಡಿಸ್ಟಿಕ್ ಜನ ಈ ಸ್ಯಾರೀಸ್ನ ಲೈಕ್ ಮಾಡ್ತಾರೆ. ಇವಾಗ ನಾವು ನೋಡ್ತಾ ಇರುವ ಕಟ್ಟಿ ಸ್ಯಾರೀಸ್ ಇವು linen cotton sarees. Linen cotton sarees ಬರೀ ಇನ್ನೂರ ಹತ್ತು ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಡಿಸೈನ್ಸ್ ತುಂಬ ಡಿಸೈನ್ಸ್ ಅವೈಲೇಬಲ್ ಇದೆ. ಒಮ್ಮೆ ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಭಾಷಾ ಪ್ರಾಬ್ಲಮ್ ಏನಿಲ್ಲ, ಇಲ್ಲಿ ತೆಲುಗು, ಕನ್ನಡ, ತಮಿಳ್, ಪಾನ್ ಇಂಡಿಯಾ ಲೆವೆಲ್ದಲ್ಲಿ ಹಿಂದಿ ಸ್ಟಾಫ್ ಕೂಡ ಅವೈಲೇಬಲ್ ಇರ್ತಾರೆ. ಇದು ನನ್ನ ಸೂರತ್ ನಾಗು ತೆಲುಗು ಯೂಟ್ಯೂಬ್ ಚಾನಲ್ಗೋಸ್ಕರವಾಗಿ ಮಾಡಿಕೊಂಡಿರುವ ವಿಡಿಯೋ, ಅಪ್ಲೋಡ್ ಮಾಡಿರುವ ವಿಡಿಯೋ. ಕಲೆಕ್ಷನ್ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ ಅಂತ ಕನ್ನಡದಲ್ಲಿ ವಾಯ್ಸ್ ಡಬ್ಬಿಂಗ್ ಕೊಡ್ತಾಯಿದ್ದೀನಿ. ಇವು ರೇಷ್ಮೆ ಸೀರೆ. ರೇಷ್ಮೆ ಸೀರೆ ಬರೀ ಇಲ್ಲಿ ಇನ್ನೂರು ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಇದು ಮಾತ್ರ ಇನ್ನೂರು ರೂಪಾಯಿ ಅಲ್ಲ, ಇನ್ನೂರು ರೂಪಾಯಿ ಸ್ಟಾರ್ಟಿಂಗ್ ಪ್ರೈಸ್ ಇರುತ್ತೆ. ಇದೆಲ್ಲ ಪ್ರೈಸ್ ನಿಮಗೆ ಬೇಕು ಅಂತಂದರೆ ಒಮ್ಮೆ ಕಾಲ್ ಮಾಡಲೇಬೇಕಾಗತ್ತೆ. ರೇಷ್ಮೆ ಸೀರೆ ಓಕೆ, ಇವೆಲ್ಲ ಕೂಡ ಫ್ಯಾಕ್ಟ್ರಿ ರೇಟಿಗೆ ನಿಮಗೆ ಸಿಗುತ್ತೆ. ಡೈರೆಕ್ಟಾಗಿ ಫ್ಯಾಕ್ಟ್ರಿದಿಂದ ನೀವು ಕೊಂಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಮಾರ್ಜಿನ್ ಖಂಡಿತ ಬರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಕೊಡ್ತಾರೆ. ವಿಡಿಯೋ ಮೇಲಿರುವ ನಂಬರ್ಗೆ ಕಾಲ್ ಮಾಡಿದರೆ ನನ್ನ ಪಕ್ಕದಲ್ಲಿ ಕುಂತಿರುವ ಇವರು ಸೋಮೇಶ್ ಅವರು ಅಂತ Alok textile hub factory outlet ಕಡೆಯಿಂದ ನಿಮಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಹಾಯ್ ಅಂತ ಇವರು ಎಲ್ಲ ಕೂಡ ಕಲೆಕ್ಷನ್ ನಿಮಗೆ ಫೋಟೋ ರೂಪದಲ್ಲಿ ಕಳಿಸ್ತಾರೆ. ಇಲ್ಲ ಅಥವಾ ಮನೆಯಲ್ಲಿ ಕುಂತ್ಕೊಂಡು ಆ ವಿಡಿಯೋ ಮೇಲಿರುವ ನಂಬರ್ನ ಸೇವ್ ಮಾಡಿಕೊಂಡು ನೀವು ವಾಟ್ಸಪ್ಪಲ್ಲಿ ವಾಟ್ಸಪ್ ವೀಡಿಯೋ ಕಾಲ್ದಿಂದ ಕೂಡ ಇಲ್ಲಿ ಸೆಲೆಕ್ಷನ್ ಮಾಡ್ಕೋಬೋದು. ತುಂಬ ಒಳ್ಳೆ ಡಿಸೈನ್ ಬಂದಿದೆ, ಸೂಪರ್ ಡಿಸೈನ್ ಬಂದಿದೆ. ಸೂರತದ ಮ್ಯಾನುಫ್ಯಾಕ್ಚರರ್ ಅವ್ರ ಹತ್ರ ನೀವು ತಗೊಂಡಿದ್ರೆ ಏನಾಗುತ್ತೆ ಅಂತಂದರೆ ಹೊಸ ಹೊಸ design, latest designs, trending sarees ನಿಮಗೆ ಇಮ್ಮಿಡಿಯೇಟಾಗಿ ಸಿಗುತ್ತೆ. ಇವತ್ತು ಇವು ನೀವು ನೋಡ್ತಾ ಇರುವ ಈ ಕಲೆಕ್ಷನ್ ಇದೆ ಅಲ್ವಾ, ಇದು ನೀವು ನಿಮ್ಮ ಊರಲ್ಲಿ ನೋಡಬೇಕಂತಂದರೆ ಇನ್ನೊಂದು ಮೂರು ತಿಂಗಳಾಗುತ್ತೋ ಆರು ತಿಂಗಳಾಗುತ್ತೋ. ಏಕೆ ಅಂತಂದರೆ ಫಸ್ಟ್ ಯಾವುದೇ ಸೀರೆ ಆಗಲಿ ಸೂರತ್ದಲ್ಲಿ ಡಿಸೈನ್ ಆಗುತ್ತೆ, ಸೂರತ್ದಿಂದಾನೇ ಡಿಸೈನ್ ಆಗುತ್ತೆ. ಅದಕ್ಕೆ ಸೂರತ್ನ ಸೀರೆಗಳ ಮಹಾಸಾಗರ, ಸೀರೆಗಳ ತವರು ಮನೆ ಅಂತ ಕರೀತಾರೆ. ನೆಕ್ಸ್ಟ್ ಒಂದು ಕಲೆಕ್ಷನ್ ಸಿಲ್ಕ್ ಸ್ಯಾರೀಸ್ ಕಲೆಕ್ಷನ್ ನೋಡಿ, ತುಂಬ ಕಾಪರ್ ಝರಿ ಬಾರ್ಡರ್ದಿಂದ ಕೊಟ್ಟಿದ್ದಾರೆ. ಇವೆಲ್ಲ ಕೂಡ ವಿವಿಂಗ್ ಕಲೆಕ್ಷನ್. ಸಿಂಗಲ್ ಪೀಸ್ಗಾಗಿ ಕಾಲ್ ಮಾಡಬೇಡಿ, ಇದು ಎಲ್ಲ ಕೂಡ ಫ್ಯಾಕ್ಟ್ರಿ ಟು ಕಸ್ಟಮರ್ಗೆ ಸಿಗುತ್ತೆ, ಬಿಸ್ನೆಸ್ ಮಾಡೋರಿಗೆ ಸಿಗುತ್ತೆ. ನೀವು ಬಿಸ್ನೆಸ್ ಹೋಲ್ಸೇಲ್ದಲ್ಲಿ ಮಾರ್ತಾಯಿದ್ದೀರಾ, ಮನೇಲಿ ಮಾರ್ತಾಯಿದ್ದೀರಾ, ಯಾವುದೇ ಬಿಸ್ನೆಸ್ ಆಗಲಿ ಖಂಡಿತ ಪ್ರಾಫಿಟ್ ಕೊಡೋಂತಹ ಸೀರೆ ಕಲೆಕ್ಷನ್ ಇದೆ ಅಂತ ಹೇಳ್ಬೋದು. ಇನ್ನು ಸೂರತ್ ಬರಬೇಕಾದ್ರೆ ಒಂದು ಎರಡು ಮೂರು ಲಕ್ಷ ಇದೆ ಅಂತಂದರೆ ಸೂರತ್ ಬನ್ನಿ. ಬರೀ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿಗೆ ಸೂರತ್ ಬರಬೇಕಾಗಿರುವ ಅವಶ್ಯಕತೆ ಇಲ್ಲ. ಆನ್ಲೈನ್ ಆರ್ಡರ್ ಆನ್ಲೈನ್ ಆರ್ಡರ್ ಕೊಡ್ಬೋದು. ನಿಮ್ಮ ಮನೆಗೆ ಏಳು ದಿವಸದಲ್ಲಿ ಸ್ಟಾಕ್ ಬರುತ್ತೆ. ನೀವು ಯಾವುದು ಸೆಲೆಕ್ಷನ್ ಮಾಡಿದರೆ ಅದೇ ನಿಮ್ಮ ಮನೆಗೆ ಬರುತ್ತೆ. ಭಯಪಡಬೇಕಾಗಿರುವ ಕೆಲಸ ಇಲ್ಲ. ತುಂಬ ಒಳ್ಳೆ ಕಂಪನಿ, ಗ್ಯಾರಂಟಿ ಕಂಪನಿ ಮಾತ್ರನೇ ನಮ್ಮ ಚಾನಲ್ ಕಡೆಯಿಂದ ಬರುತ್ತೆ. ಬೇಗ ಬೇಗ ಬುಕ್ ಮಾಡಿಕೊಳ್ಳಿ, ಬೇಗ ಬೇಗ ಸೇಲ್ ಮಾಡಿ, ಬೇಗ ಬೇಗ ದುಡಿಮೆ ಮಾಡಿ, ಬೇಗ ಬೇಗ ಹೆಸರು ಗಳಿಸಿ. ಒಳ್ಳೆ ಕಂಪನೀಸ್ ಈ ಚಾನಲ್ ಕಡೆಯಿಂದ ಬರುತ್ತೆ. ನಿಮಗೆ ಈ ವಿಡಿಯೋದಲ್ಲಿ ಯಾವ ಸೀರೆ ಇಷ್ಟವಾಗಿದೆ ಅದನ್ನು ಅದು ಸ್ಕ್ರೀನ್ಶಾಟ್ ತೆಗೆದು ಕೂಡ ನೀವು ಆರ್ಡರ್ ಮಾಡ್ಬೋದು. ಓಕೆ, ಒಂದು ಫ್ಯಾಕ್ಟ್ರಿನ ಹತ್ತು ನಿಮಿಷದಲ್ಲಿ ಕವರ್ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಕೆಲವೊಂದು ಕಲೆಕ್ಷನ್ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇವೆಲ್ಲ ಕೂಡ ಸೆಟ್ ವೈಸ್ ತಗೋಬೇಕಾಗತ್ತೆ. ಒಂದೊಂದು ಸೆಟ್ಟಲ್ಲಿ ನಾಲ್ಕು ಪೀಸ್ ಬರುತ್ತೆ, ನಾಲ್ಕು ಪೀಸ್ ಬರುತ್ತೆ, ನಾಲ್ಕು ಪೀಸ್ ಖಂಡಿತ ತಗೋಬೇಕಾಗತ್ತೆ. ಡಿಸೈನ್ ಸೇಮ್ ಇರುತ್ತೆ, ಬಟ್ ಕಲರ್ ಬೇರೆ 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 ಕಲರ್ದಲ್ಲಿ ಬರುತ್ತೆ. ಈಗ ನೋಡ್ತಾ ಇರುವ ಈ ಡೋಲಾ ಸಿಲ್ಕ್ ಕಲೆಕ್ಷನ್ಸ್ ಆದರೆ ಅದು ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ. ಆಂಧ್ರ ತೆಲಂಗಾಣದಲ್ಲಿ ರಿಪೀಟ್ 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 ಆರ್ಡರ್ ಬರ್ತಾ ಇದೆ. ಬರೀ ಇನ್ನೂರ ಹತ್ತು ರೂಪಾಯಿ, ಬರೀ ಇನ್ನೂರ ಹತ್ತು ರೂಪಾಯಿ ಇದು. ಇನ್ನೂರ ಹತ್ತು ರೂಪಾಯಿ ಆರಾಮಾಗಿ ನೀವು ಆರುನೂರು ರೂಪಾಯಿ ಆರಾಮಾಗಿ ಸೇಲ್ ಮಾಡ್ಕೋಬೋದು. ಡಿಸೈನ್ಸ್ ಮಾತ್ರ ತುಂಬ ಇದೆ. ನೇವಿ ಬ್ಲೂದಲ್ಲಿ ವೈಟ್ ಕಾಂಬಿನೇಷನ್ ಕೊಟ್ಟಿದ್ದಾರೆ, ಬಾರ್ಡರ್ ಸಿಲ್ವರ್ ಬಂದಿದೆ, ಇನ್ನು ಪಿಂಕ್ ಬರುತ್ತೆ, ಯೆಲ್ಲೋ ಬರುತ್ತೆ, ಗ್ರೀನ್ ಬರುತ್ತೆ, ಗ್ರೇವಿ ಬರುತ್ತೆ. ತುಂಬಾ ಡಿಸೈನ್ ಅವೈಲೇಬಲ್ ಇದೆ. ನೀವು ಫೋನ್ ಮಾಡಿ ಇವ್ರ ಜೊತೆ. ನೆಕ್ಸ್ಟ್ ಪಿಂಕ್ ಕಾಂಬಿನೇಷನ್, ನೆಕ್ಸ್ಟ್ ಹಲ್ದಿ ಕಲರ್ ಕಾಂಬಿನೇಷನ್, ತುಂಬ ಸೂಪರ್ ಆಗಿರುವ ಬ್ಯೂಟಿಫುಲ್ ಕಲೆಕ್ಷನ್ಸ್ ಇವೆಲ್ಲ ಕೂಡ. ಸೊ ನೋಡಿ, ಒಮ್ಮೆ ಕಾಲ್ ಮಾಡಿ ಬುಕ್ ಮಾಡಿ. ಇದುವರೆಗೆ ಎಷ್ಟು ಜನ ಕರ್ನಾಟಕದಿಂದ ತಗೊಂಡಿದ್ದಾರೆ. ಓಕೆ, ಇಲ್ಲಿ ಇವರಿಗೆ ಕಾರವಾರ, ದಾರ್ ಕಾರವಾರ, ಅಂಕೋಲ, ಜೋಯಿಡಾ, ಹಳಿಯಾಲು, ಮುಂಡಗೋಡು, ಸಿರಸಿ, ಭಟ್ಕಳ, ಹೊನ್ನಾವರ, ಕುಮಟಾ, ದಾಂಡೇಲಿ, ಅಬ್ಬಾ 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 ಪ್ರತಿಯೊಂದು ತಾಲೂಕದಿಂದ, ಪ್ರತಿಯೊಂದು ಜಿಲ್ಲೆದಿಂದ ತುಂಬ ಕಸ್ಟಮರ್ಸ್ ಇದ್ದಾರೆ. ಕಾರವಾರ ಮಾತ್ರನೇ ಅಲ್ಲ, ಇಡೀ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ, ಸೌತ್ ಇಂಡಿಯಾನೇ ಕಸ್ಟಮರ್ಸ್ ಇದ್ದಾರೆ. ಎಷ್ಟೋ ಜನ ಕೊಂಡ್ಕೊಂಡಿದ್ದಾರೆ. ತುಂಬ ಒಳ್ಳೆ ಫ್ಯಾಕ್ಟ್ರಿ ಇದು, ನೀವು ಕೊಂಡ್ಕೊಳ್ಳಿ. ಬಟ್ಟೆ ಬಗ್ಗೆ ಹೇಳ್ತಾ ಇಲ್ಲ ಯಾಕೆ ಸರ್ ಅಂತಂದರೆ ತೋರಿಸ್ತಾ ಇರೋದು ಈಗ ಎಲ್ಲ ಕೂಡ ಸಿಲ್ಕ್ ಕಾನ್ಸೆಪ್ಟಲ್ಲಿ ತೋರಿಸ್ತಾ ಇದ್ದೀವಿ. ಅದರಲ್ಲಿ ಒಂದು ಇಮಿಟೇಷನ್ ಸಿಲ್ಕ್ ಬರ್ತಾ ಇದೆ, ಪ್ಯೂರ್ ಸಿಲ್ಕ್ ಬರ್ತಾ ಇದೆ, ಆರ್ಗಂಜಾ ಸಿಲ್ಕ್ ಬರ್ತಾ ಇದೆ, ಡೋಲಾ ಸಿಲ್ಕ್ ಬರ್ತಾ ಇದೆ, ಕೆಲವೊಂದು ಮಧ್ಯೆ ಮಧ್ಯದಲ್ಲಿ ಲೆನಿನ್ ಕಾಟನ್ ಕಲೆಕ್ಷನ್ ಕೂಡ ಬರ್ತಾ ಇದೆ. ಸೊ ಇನ್ನು ಬಟ್ಟೆ ಬಗ್ಗೆ ಹೇಳಬೇಕಾಗಿರುವ ಕೆಲಸ ಇಲ್ಲ, ಅದು ಹೇಳ್ಕಂತ ಕುಂತ್ಕೊಂಡಿದ್ರೆ ಟೈಮ್ ವೇಸ್ಟ್ ಆಗುತ್ತೆ, ಲೇಟ್ ಆಗುತ್ತೆ. ಒಮ್ಮೆ ಕಾಲ್ ಮಾಡಿ. ಇದು ಮ್ಯಾರಿ ಗೋಲ್ಡ್, ಈ ಕಲೆಕ್ಷನ್ ಹೆಸರು ಮ್ಯಾರಿ ಗೋಲ್ಡ್ ಕಲೆಕ್ಷನ್ ಅಂತ. ಮ್ಯಾರಿ ಗೋಲ್ಡ್ ಬಿಸ್ಕೆಟ್ ಯಾವ ಥರ ಫೇಮಸ್ ಆಗಿದೆನೋ ನಿಮ್ಮ ಬಿಸ್ನೆಸ್ ಕೂಡ ಇಂಥ ಸೀರೆದಿಂದ ತುಂಬ ತುಂಬ ತುಂಬಾ ನಿಮ್ಮ ಊರಲ್ಲಿ ನಿಮಗೆ ಫೇಮಸ್ ಆಗುತ್ತೆ. ಅದು ನಂದು ಗ್ಯಾರಂಟಿ, ಅದು ನಂದು ಜವಾಬ್ದಾರಿ. ಓಕೆ, ಇನ್ನು ಮಿನಿಮಮ್ ಆರ್ಡರ್ ಬಗ್ಗೆ ಮಾತಾಡಬೇಕಂತಂದರೆ ಬರೀ ಐದು ಸಾವಿರ ರೂಪಾಯಿ ಇರುತ್ತೆ. ಬರೀ ಐದು ಸಾವಿರ ರೂಪಾಯಿ ಕೂಡ ನೀವು ಇಲ್ಲಿ ಸೀರೆ ತರಿಸ್ಕೋಬೋದು. ಇನ್ನು ಇನ್ನೊಂದು ಮಾತಿಲ್ಲಿ ಡ್ರೆಸ್ ಕೂಡ ಸಿಗುತ್ತೆ, ಡ್ರೆಸ್ ಮೆಟೀರಿಯಲ್ಲು ಸಿಗುತ್ತೆ. ಓಕೆ, ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಹಾಕಿ ಇಪ್ಪತ್ತೈದು ಸಾವಿರ ರೂಪಾಯಿ ಹಾಕಿ ನನಗೆ ಒಂದು ಬಿಸ್ನೆಸ್ ಸೆಟ್ ಮಾಡಿಕೊಡಿ, ಬಟ್ಟೆ ಅಂಗಡಿ ಬಿಸ್ನೆಸ್ ಸೆಟ್ ಮಾಡಿಕೊಡಿ, ರೆಡಿಮೇಡ್ ಶಾಪ್ ಸೆಟ್ ಮಾಡಿಕೊಡಿ ಅಂತಂದರೆ ಕೂಡ ಇವರು ಸೆಟ್ ಮಾಡಿಕೊಡ್ತಾರೆ. ನೋಡಿ, ಇವೆಲ್ಲ ಕೂಡ ಡೋಲಾ ಸಿಲ್ಕ್ದಲ್ಲಿ ಬಂದಿರುವ ಡಿಸೈನ್ಸು ಸೂಪರ್ ಆಗಿದೆ, ಸಿಂಪಲ್ ಆಗಿದೆ. ತುಂಬ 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 ಸಂಕ್ರಾಂತಿ ಹಬ್ಬಕ್ಕೆ ಜೋರಾಗಿ ಸೇಲಾಗಿ ಜೋರ್ದಾರ್ ಕಲೆಕ್ಷನ್.
Alok textile hub ಕಡೆಯಿಂದ ಇವತ್ತು ನೀವು ನೋಡಿದ್ದೀರಾ. ಇನ್ನು ವಿಡಿಯೋ ಮುಗಿಸೋ ಸಮಯ ಬಂದಿದೆ. Surat Naagu Kannada YouTube ಚಾನಲ್, ಇದು ಸೂರತ್ ಪಕ್ಕಾ ಲೋಕಲ್ ಚಾನಲ್. ಸೀರೆಗಳಿಗೆ ತವರು ಮನೆ ಆಗಿರುವ ಸೂರತ್ ಪಕ್ಕಾ ಲೋಕಲ್ ಚಾನಲ್. ನಾನಿರೋದು ಸೂರತದಲ್ಲೇ. ನಮ್ಮ ಚಾನಲ್ ಕಡೆಯಿಂದ ಬರೋ ಎಲ್ಲ ವೀಡಿಯೋಸ್ ಸೂರತ್ ಫ್ಯಾಕ್ಟ್ರಿದಿಂದನೇ ಇರುತ್ತೆ. ಆರಾಮಾಗಿ ಬಿಸ್ನೆಸ್ ಶುರು ಮಾಡಿ, ಭಯಪಡಬೇಕಾಗಿರುವ ಕೆಲಸ ಇಲ್ಲ. ನಮ್ಮ ಚಾನಲ್ ಕಡೆಯಿಂದ ಬರೋ ಪ್ರತಿಯೊಂದು ವಿಡಿಯೋ ಕೂಡ ಮನೆಯಲ್ಲಿ ಕುಂತ್ಕೊಂಡು ಬಿಸ್ನೆಸ್ ಮಾಡೋರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೀವು ಒಂದು ಐದು ಸಾವಿರ ಹತ್ತು ಸಾವಿರ ರೂಪಾಯಿದಿಂದ ಬಿಸ್ನೆಸ್ ಶುರು ಮಾಡಿ. ನಮ್ಮ ಚಾನಲ್ದಲ್ಲಿರುವ ಪ್ರತಿಯೊಂದು ಫ್ಯಾಕ್ಟ್ರಿ ಕೂಡ ನಿಮಗೆ ವಿಡಿಯೋ ಕಾಲ್ದಲ್ಲಿ ಸೌಲಭ್ಯವಿದೆ. ವಿಡಿಯೋ ಕಾಲ್ದಲ್ಲಿ ತೋರಿಸ್ತಾರೆ. ನೀವು ಮನೆಯಲ್ಲೇ ಕುಂತ್ಕೊಂಡು ಸೂರತ್ ಫ್ಯಾಕ್ಟ್ರಿದಿಂದ ನೇರವಾಗಿ ವಾಟ್ಸಪ್ ವಿಡಿಯೋ ಕಾಲ್ದಲ್ಲಿ ನೋಡಿ ಆರ್ಡರ್ ಮಾಡಿ. ಓಕೆ, ಇನ್ನು ಮತ್ತು ನಮ್ಮ ಚಾನಲ್ ನೋಡ್ತಾ ಇದ್ದು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆ ಗುರುತು ಒತ್ತಿ. ಇನ್ನು ಈ ವಿಡಿಯೋ ನಿಮಗೆ ಹೆಂಗೆ ಅನಿಸಿತ್ತು, ಈ ಕಲೆಕ್ಷನ್ ಹೆಂಗಿದೆ, ಇಷ್ಟುವರೆಗೆ surat Naagu kannada YouTube channel ನೋಡಿ ಎಷ್ಟುವರೆ ಎಷ್ಟು ಜನ ತಗೊಂಡಿದ್ದಾರೆ, ನಿಮಗೆ ಏನಾದರೂ ತೊಂದರೆ ಆಗಿದೆನಾ ನಮ್ಮ ಚಾನಲ್ ಕಡೆಯಿಂದ ಆಗಲಿ, ನಮ್ಮ ಕಂಪನೀಸ್ ಕಡೆಯಿಂದ, ನಮ್ಮ ಫ್ಯಾಕ್ಟ್ರಿ ಔಟ್ಲೆಟ್ ಕಡೆಯಿಂದ ಆಗಲಿ, ಏನೇ ಇದ್ದರೆ ಕೂಡ ನೀವು ತುಂಬ ಓಪನ್ ಆಗಿ ಕಾಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಹೆಲ್ಪ್ ಮಾಡುತ್ತೀನಿ. ಇನ್ನು ಮತ್ತು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನೂ ಮೀಟ್ ಆಗೋವರೆಗೆ ನಿಮ್ಮ ನಾಗರಾಜ ಸೂರತ್ ಮಹಾನಗರದಿಂದ ಹೃದಯಪೂರ್ವಕವಾಗಿ ಎಲ್ರಿಗೂ ಕೂಡ ಧನ್ಯವಾದ.